ಟ್ರೇಲರ್ ಅಂತ ರಿಲೀಸ್ ಮಾಡುವಾಗ ನಾನು ಆ, ನನ್ನ ಪಾತ್ರ ಮತ್ತು ತಂಡದ ಬಗ್ಗೆ ಹೆಚ್ಚು ಮಾತಾಡಿದ್ದೆ. ಅಂದರೆ ಈ ಪಾತ್ರದಲ್ಲಿ, ಈ ಒಂದು ತಂಡದಲ್ಲಿ ಒಬ್ಬಳಾಗಿ. ಈ ಸಲ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಈ ಸಿನಿಮಾ ನೋಡಿದೆ ಹೋದ ವಾರ, ಆ, ಹಾಗಾಗಿ ಕಂಪ್ಲೀಟ್ಲಿ ಆಡಿಯನ್ಸ್ ಆಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಡೀ ಸಿನಿಮಾದ ನನಗೆ ಕತೆ ಗೊತ್ತಿದ್ರೂ ಕೂಡ I was thrilled to watch the whole movie. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಅಂದರೆ ಅದರದ್ದು ಫ್ಲೋ ಗೊತ್ತಿರಲಿಲ್ಲ ನನಗೆ. ಕತೆಗಳು ಕತೆನ ನೋಡಿದ್ರು ಕೂಡ, ಆ್ಯನಿಮೇಟೆಡ್ ನೋಡಿದ್ರು ಕೂಡ ನನಗೆ ಅಷ್ಟು ಗ್ರಿಪ್ಪಿಂಗ್ ಆಗಿ ಸಿನಿಮಾ ಬಂದಿದೆ. ಮತ್ತು ಪ್ರತಿಯೊಂದು ಕ್ಯಾರೆಕ್ಟರ್, ಸಣ್ಣ ಸಣ್ಣ ಕ್ಯಾರೆಕ್ಟರ್ ಡೀಟೇಲಿಂಗ್ ಕೂಡ, ಅದು ಅದರಲ್ಲಿ ಹಿಡಿದಿಟ್ಟಿರೋ ರೀತಿ, ಯಾರು ಏನು, ಇದರಲ್ಲಿರೋ ಸಸ್ಪೆನ್ಸ್ನ ಜನಕ್ಕೆ ಅವರು ಹುಡ್ಕಕ್ಕೆ ಆಗಬಾರ್ದು, ಅಷ್ಟು ಬ್ರಿಲಿಯಂಟ್ ಆಗಿ ಬರ್ದಿರೋ ರೀತಿ ಮತ್ತು ಅದನ್ನು ಹಾಗೆ ತೋರಿಸಿರೋ ರೀತಿಗೆ ಆ, ನಮ್ಮ ನಿರ್ದೇಶಕರು ಕಿಶೋರ್ ಸರ್, ನಾನು ನಿಮಗೆ ಕಂಗ್ರ್ಯಾಚುಲೇಷನ್ ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಮ ಹಾರ್ಡ್ ವರ್ಕ್ ಮತ್ತು ಡೆಡಿಕೇಶನಿಂದ ಸಿನಿಮಾ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಶೂಟ್ ಮಾಡುವಾಗಲೂ ಅಷ್ಟೇ, I remember ಒಂದು ಇಂಪಾರ್ಟೆಂಟ್ ಸೀನ್ ಶೂಟ್ ಮಾಡ್ತಾ ಇದ್ವಿ. ಅದಕ್ಕೆ ಎರಡು ದಿನ ಆಗಿತ್ತು. ಎರಡು ದಿನ ತೊಗೊಳ್ತಾನೆ ಇತ್ತು. ರಾತ್ರಿ ಎಲ್ಲ ಶೂಟ್ ಮಾಡ್ತಾ ಇದೀವಿ, ಬರ್ತಾನೆ ಇಲ್ಲ, ಬರ್ತಾನೆ ಇಲ್ಲ. ಅವ್ರಿಗೆ ಬರೋವರೆಗೂ ಬಿಡಲಿಲ್ಲ ಅವರು. ಅಂದರೆ ಇದು ಹೀಗಲ್ಲ, ಈ ಸೀನ್ ಈ ಸೀನ್ ಈ ಥರ ಮಾಡಿದ್ರೆ ಅದು ವರ್ಕೌಟ್ ಆಗಲ್ಲ ಅಂತ ಪ್ಯಾಕಪ್ ಮಾಡಿ ತಿರ್ಗಾ ಇನ್ನೊಂದ್ಸಲ ಡೇಟ್ ತೊಗೊಂಡು ಅದನ್ನು ಶೂಟ್ ಮಾಡಿದ್ದು. ಆವತ್ತು ಆ ಡಿಸಿಷನ್ ತೊಗೊಂಡಿದ್ದಕ್ಕೆ ನನಗೆ ಆ ಸಿನಿಮಾ ನೋಡಿದಾಗ ಆ ರಿಸಲ್ಟ್ ಸಿಕ್ತು ಅಂತ ನಾನು ಕನ್ಫರ್ಮ್ ಆಗಿ, ಫರ್ಮ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಗ್ರೇಟ್ ಗ್ರೇಟ್ ಎಫರ್ಟ್, ನಂಗೆ ತುಂಬ ಖುಷಿಯಾಗಿದೆ. ಆ್ಯಂಡ್ ನಾನು ಆದಿತ್ಯ ಅವ್ರ ಸಿನಿಮಾಗಳನ್ನ, ಸ್ನೇಹ ಸ್ನೇಹನ ಪ್ರೀತಿನ ಆ್ಯಂಡ್ ಮೋಹಿನಿ ಸಿನಿಮಾದಲ್ಲಿ ಆ ಹಾಡನ್ನ, ಎಷ್ಟೊಂದು ಸಿನ್ ಸಾಂಗ್ಗಳನ್ನ ನೋಡ್ತಾ ಬಂದಿದ್ದೀನಿ. ನನ್ ನಾನು ಯಾವಾಗಲೂ ಈ ಸಿನಿಮಾ ಮುಂಚೆ ನಂಗೆ ಪರಿಚಯನೇ ಇರಲಿಲ್ಲ. ಬಟ್ I always thought, ಇವರು ಎಷ್ಟು ಹ್ಯಾಂಡ್ಸಮ್ ಆ್ಯಂಡ್ ಡೆಡಿಕೇಟೆಡ್ ಹೀರೋ ಅಲ್ಲ, ಇವರು ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕಲ್ಲ, ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಆಗ್ತಾರೆ ಅಂತ ಆ ಥರ ಅಂದ್ಕೊಂಡಿದ್ದೋ ಏನೋ, ಆ ಥರದ್ದು ಒಂದು ಅವಕಾಶ ನನಗೆ ಒದಗಿ ಬಂತು. It was really great to part take that part. ನಿಮ್ಮ ಜೊತೆಗೆ ನಾನು ವರ್ಕ್ ಮಾಡಿದ್ದು ನಂಗೆ ತುಂಬ ಖುಷಿ ಇದೆ. ಅಂದರೆ ಅವರು ಅಷ್ಟು ಎಕ್ಸ್ಪೀರಿಯನ್ಸ್ಡ್ ಇದ್ದರೂ ಕೂಡ ತುಂಬ ಹೊಸಬ್ರಾಗಿರ್ತಾರೆ, ಇನ್ನೇನಾದರೂ ಹೊಸದಾಗಿ ಮಾಡೋಣ ಅಂತ ಇರ್ತಾರೆ. And he is a big time film fan ಅಂತ ಹೇಳ್ಬೋದು. ಎಲ್ಲ ಎಲ್ಲ ಜಾನರ್, ಎಲ್ಲ ವರ್ಲ್ಡ್ ಫಿಲ್ಮ್ಸ್ ಎಲ್ಲ ನೋಡ್ತಾ ಇರ್ತಾರೆ. ಸೊ ಅವ್ರಿಗೆ ಸಿಕ್ಕಾಪಟ್ಟೆ ನಾಲೆಜ್ ಇದೆ ಸಿನಿಮಾ ಬಗ್ಗೆ. ಸೊ ಅವ್ರ ಜೊತೆಗೆ ನಾನು ಕೆಲಸ ಮಾಡಿ ತುಂಬ ಖುಷಿ ಇದೆ. And Uday Leela sir and all the technicians. ಆಮೇಲೆ ಕುಮಾರ್ ಅವ್ರು ಬಂದ್ಬಿಟ್ಟು ನೀವು ಮಾತಾಡಿ ಹೋ ಸಾರಿ, ನಿಮ್ಮ ಕ್ಯಾರೆಕ್ಟರ್ ನಿಮ್ಮ ಕುಮಾರ್, <laughs> ಸಾರಿ, ಬಟ್ ನಿಮ್ಮ ನಿಮ್ಮ ಪಾತ್ರನೂ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಪ್ರತಿಯೊಬ್ಬರು ಕೂಡ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಆ, ಮತ್ತೆ ಅದು ಎಲ್ಲವೂ ಕೂಡ ಸಿನಿಮಾಗೆ ಟ್ರಾನ್ಸ್ಲೇಟ್ ಆಗ್ತದೆ. ಸಾಧು ಸರ್ ಮ್ಯೂಸಿಕ್ ಆಗಿರ್ಬೋದು, ಆ, ಮತ್ತೆ ಆನ್ the whole ಒಂದು U S P of the cinema ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾವ್ದಾದ್ರು ಟ್ರೇಲರ್ ನೋಡಿದಾಗಲೇ ನಮಗೆ ಗೊತ್ತಾಗುತ್ತೆ, ಥ್ರಿಲ್ಲರ್ ಮೂವಿನಲ್ಲಿ ಒಂದು ಒಂದು ರೀತಿ ಏನೋ ಒಂದು ತೋರಿಸ್ತಾ ಇರ್ತಾರೆ, ಆ, ಆಮೇಲೆ ಅದು ಸಸ್ಪೆನ್ಸಿಗೆ ಕ್ರಿಯೇಟ್ ಆಗುತ್ತೆ, ಏನು ಅಂತ ಹುಡ್ಕೋದು ಸಿನಿಮಾ ಇರುತ್ತೆ. ಬಟ್ ನಮ್ಮ ಸಿನಿಮಾದಲ್ಲಿ ತಾಯಿ ಮಗು ಕಾನ್ಸೆಪ್ಟ್ ಕಾಣಿಸ್ತಾ ಇದೆ ನಿಮಗೆ, ಏನೋ ಒಂದು ಎಮೋಷ್ನಲ್ ಕಾನ್ಸೆಪ್ಟ್ ಇದೆ, ಒಂದು ಫ್ಯಾಮಿಲಿ ಕಾನ್ಸೆಪ್ಟ್ ಇದೆ. ಯಾಕೆ ಅಂತ ಹೇಳೋದನ್ನೇ, ಯಾಕೆ ಅಂತ ತಿಳ್ಕೊಳ್ಳೋಕ್ಕೆ ನಾವು kangaroo movie ನೋಡ್ಬೇಕು. It is a very rare combination ಅಂತ ನನಗನ್ಸುತ್ತೆ, ಒಂದು ಥ್ರಿಲ್ ಥ್ರಿಲ್ಲರ್ ಮೂವಿನಲ್ಲಿ ಒಂದು ಫ್ಯಾಮಿಲಿ ಎಲಿಮೆಂಟ್ ಇರೋದು. ಸೊ ಇದು ಒಂಥರ ಸಕ್ಸಸ್ಫುಲ್ ಫಾರ್ಮುಲಾನು ಆಗಬಹುದು, ಎಲ್ಲರಿಗೂ ರೀಚ್ ಆಗಬಹುದು. ಮನೆಯವರು ಥ್ರಿಲ್ಲರ್ ಸಿನಿಮಾ ಅಥವಾ ಈ ಥರದ್ದಂದಾಗ ಫ್ಯಾಮಿಲಿ ಬರಲ್ಲ, ಅಂದರೆ ಏನೋ ಹೆದರ್ಕೊಳಕ್ಕೆ ಯಾಕೆ ಹೋಗ್ಬೇಕು ಅಂತ. ಬಟ್ ಈ ಥರ ಸಿನಿಮಾಗಳು ಡೆಫಿನೆಟ್ಲಿ ಫ್ಯಾಮಿಲಿಗೆ ಇಷ್ಟ ಆಗುತ್ತೆ. ಇದೊಂದು ಕಾನ್ಫಿಡೆನ್ಸ್ ಆಗಿ ಸಿನಿಮಾ ನೋಡೋಳ ನೋಡಿರೋಳಗೆ ಹೇಳ್ತಾ ಇದ್ದಾರೆ, ಈ ಸಿನಿಮಾಲಿ ಆ್ಯಕ್ಟ್ ಮಾಡಿದ್ದೀನಿ ಅಂತಲ್ಲ. So third family sorry third May third ನಮ್ಮ ಸಿನಿಮಾ ರಿಲೀಸ್ ಇದೆ ಕ್ಯಾಂಗ್ರೂ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಪಾತ್ರನ ಎಷ್ಟು ಚೆನ್ನಾಗಿ ಬರೆದಿದ್ದಕ್ಕೆ ನಿಮಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. Next ಥಿಯೇಟ್ರಲ್ಲೇ ಸಿಗೋಣ. ಮೀಡಿಯಾದವರು ಎಲ್ರಿಗೂ ಕೂಡ thank you so much.